ಎಲ್ಲರಿಗೂ ನಮಸ್ಕಾರಗಳು. ಹಸುವಿನ ಬಗ್ಗೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಹಸು ಸಾಕು ಪ್ರಾಣಿ, ಪವಿತ್ರವಾದ ಸಾಕು ಪ್ರಾಣಿ. ಹಸುವನ್ನು ಗೋಮಾತೆ ಎಂದು ಪೂಜೆ ಮಾಡುತ್ತಾರೆ. ಹಸುವನ್ನು ಕಾಮಧೇನು ಎಂದು ಕರೆಯುತ್ತಾರೆ. ಹಸು ಸಾಕು ಪ್ರಾಣಿ, ಪವಿತ್ರವಾದ ಸಾಕು ಪ್ರಾಣಿ. ಹಸುವನ್ನು ಗೋಮಾತೆ ಎಂದು ಪೂಜೆ ಮಾಡುತ್ತಾರೆ. ಹಸುವನ್ನು ಕಾಮಧೇನು ಎಂದು ಕರೆಯುತ್ತಾರೆ. ಈ ಪ್ರಾಣಿ ಅಂದರೆ ಹಸು. ಈ ಪ್ರಾಣಿ ಅಂದರೆ ಹಸು. ಇದು ನಮಗೆ ಪೌಷ್ಟಿಕ ಮತ್ತು ಸಿಹಿ ಹಾಲನ್ನು ಕೊಡುತ್ತದೆ. ಈ ಪ್ರಾಣಿಯನ್ನು ತಾಯಿಯಂತೆ ಪೂಜಿಸಲಾಗ ಪೂಜಿಸಲಾಗದು. ಇದು ನಮ್ಮ ಸಮಾಜದಲ್ಲಿ ಗೌರವಾನ್ವಿತ ಪ್ರಾಣಿಯಾಗಿದೆ. ತಾಯಿಯಂತೆ ಪೂಜಿಸಲಾಗುತ್ತದೆ. ಈ ಪ್ರಾಣಿ ಪ್ರಾಣಿ ಅಂದರೆ ಅದು ಹಸು. ಇದು ನಮಗೆ ಪೌಷ್ಟಿಕ ಮತ್ತು ಸಿಹಿ ಹಾಲನ್ನು ಕೊಡುತ್ತದೆ. ಈ ಪ್ರಾಣಿಯನ್ನು ತಾಯಿಯಂತೆ ಪೂಜಿಸಲಾಗುತ್ತದೆ. ಇದು ನಮ್ಮ ಸಮಾಜದಲ್ಲಿ ಗೌರವ ಗೌರವಾನ್ವಿತ ಪ್ರಾಣಿಯಾಗಿದೆ. ವಿಷಯ ವಿವರಣೆ: ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಹಸುಗಳನ್ನು ಸಾಕುತ್ತಾರೆ. ಹಳ್ಳಿಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಹಸುಗಳನ್ನು ಸಾಕುತ್ತಾರೆ. ಹಸುಗಳು ನಾಲ್ಕು ಪಾದಗಳು ಮತ್ತು ದೊಡ್ಡ ದೇಹವನ್ನು ಹೊಂದಿರುತ್ತವೆ. ಹಸುಗಳು ಸಸ್ಯಾಹಾರಿ ಪ್ರಾಣಿಗಳು. ಹಸುಗಳು ನಮಗೆ ಹಾಲು ನೀಡುತ್ತವೆ. ಮನುಕುಲಕ್ಕೆ ಹಾಲು ಅತ್ಯಗತ್ಯ. ಹಾಲು ಹಲವಾರು ಪ್ರಯೋಜನಗಳನ್ನು ಹೊಂದಿದೆ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಲು, ಬೆಣ್ಣೆ, ಕೆನೆ ಮೊಸರು, ಚೀಸ್ ಮತ್ತು ಹೆಚ್ಚಿನ ಉತ್ಪನ್ನಗಳನ್ನು ಉತ್ಪಾದಿಸುತ್ತದೆ. ಹಸುಗಳು ಅತ್ಯಂತ ಮುಗ್ಧ ಪ್ರಾಣಿಗಳಲ್ಲಿ ಒಂದಾಗಿದೆ. ಹಿಂದೂ ಧರ್ಮದಲ್ಲಿ ಗೋವುಗಳನ್ನು ಪವಿತ್ರ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಜನರು ಇದನ್ನು ಗೋಮಾತಾ ಎಂದು ಕರೆಯುತ್ತಾರೆ. ಹಸು ಹುಲ್ಲು ತಿನ್ನುತ್ತದೆ. ಹಸು ವಿವಿಧ ಬಣ್ಣಗಳಿಂದ ಕೂಡಿದೆ. ಹಸು ಸಾಧು ಮತ್ತು ಶಾಂತ ಪ್ರಾಣಿ. ಉಪಸಂಹಾರ: ಹಸುಗಳು ಅತ್ಯಂತ ಮುಗ್ಧ ಪ್ರಾಣಿಗಳಲ್ಲಿ ಒಂದಾಗಿದೆ. ಜನರು ತಮ್ಮ ತಮ್ಮ ಮನೆಯಲ್ಲಿ ಹಸುಗಳನ್ನು ಸಾಕುತ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಹಸುಗಳನ್ನು ಸಾಕಬೇಕು ಹಾಗೂ ಹಸುಗಳನ್ನು ರಕ್ಷಣೆ ಮಾಡಬೇಕು. ನಾವೆಲ್ಲರೂ ಸೇರಿ ಹಸುಗಳನ್ನು ರಕ್ಷಿಸೋಣ, ಹಸುಗಳಿಗೆ ಯಾವುದೇ ಅನ್ಯಾಯವಾಗದಂತೆ ಕಾಪಾಡೋಣ ಎಂದು ಹೇಳುತ್ತಾ ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. Thank you. Video ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you.